ಎಸ್ ವೀಕ್ಷಕರೇ, ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಒಂದು ಒಳ್ಳೆ ಭವಿಷ್ಯ ಕೊಡೋಕ್ಕೆ ಒಂದು ಶಾಲೆನ ಆಯ್ಕೆ ಮಾಡ್ಕೊತಾ ಇದ್ದೀರಾ. ಹಾಗಾದರೆ ಬನ್ನಿ, ನಾನು ಕರ್ಕೊಂಡ್ಬಂದಿದ್ದೀನಿ ನಿಮಗೆ ಕರ್ನಾಟಕ ಶಿಕ್ಷಣ ರತ್ನ ಪ್ರಶಸ್ತಿ ಪಡೆಯುತ್ತೆ ಈ ಒಂದು ಶಾಲೆ. ಸಿರಾನಗರದಲ್ಲಿರುವಂತಹ Rainbow pre school, Rainbow Zone pre school ಅನ್ನೋ ಒಂದು ಶಾಲೆಯಲ್ಲಿ ನಾನು ನಿಮಗೆ ಕರ್ಕೊಂಡ್ಬಂದಿದ್ದೀನಿ. ಯಾಕಪ್ಪ ಅಂತಂದರೆ ಇಲ್ಲಿರುವಂತಹ ಅವಶ್ಯಕತೆಗಳು ಮತ್ತು ನಿಮಗೆ ಮಕ್ಕಳಿಗೆ ಬೇಕಾದಂತಹ ಬೋಧನೆ, ಅದ್ರ ಜೊತೆಗೆ ಪ್ರಾಕ್ಟಿಕಲ್ ಆದಂತಹ ಬಹಳಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ತರೋಕೆ ನಾನು ಬಂದಿರುವಂಥದ್ದು. ಯಾಕಂದರೆ ಮಕ್ಕಳ ಉಜ್ವಲ ಭವಿಷ್ಯನೇ ಎಲ್ಲ ತಂದೆ ತಾಯಿಗಳು ಹುಡುಕ್ತಾ ಇರುವಂಥದ್ದು. ಸೊ ಹಾಗಾದರೆ ಬನ್ನಿ, ಈ ಶಾಲೆಯಲ್ಲಿ ಏನೇನು ಸ್ಪೆಷಾಲಿಟಿ ಇದೆ, ಆಮೇಲೆ ನಿಮ್ಮ ಮಕ್ಕಳು ಇಲ್ಲಿ ಅಡ್ಮಿಷನ್ ಆಯಿತು ಅಂತಂದರೆ ಅವ್ರಿಗೆಲ್ಲ ಏನು ಅನುಕೂಲ ಆಗುತ್ತೆ ಅನ್ನೋದನ್ನ ತೋರಿಸ್ತಾ ಹೋಗ್ತೀನಿ. ನಿಮ್ಮ ಮಕ್ಕಳು ಅಡ್ಮಿಷನ್ ಆದ ತಕ್ಷಣ ಬರ್ತಾರೆ. ಇದು nursery day care class room ನಾನು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಕಾಲೇಜಲ್ಲಿ ಓದ್ತಿರುವಂಥ ದೊಡ್ಡ ವಿದ್ಯಾರ್ಥಿಗಳ ರೀತಿಯಲ್ಲೇ ಒಂದು ವಿಶೇಷವಾದಂಥ ಡೆಸ್ಕ್ ನಲ್ಲಿ ನಿಮ್ಮ ಮಕ್ಕಳು ಕೂತ್ಕೊಂಡು ಓದೋವಂಥದ್ದು. ಸೊ ಅದೇ ರೀತಿ ನಾವು ಇಲ್ಲಿ ಬರ್ತೀವಿ ನೋಡಿ, ಈ ಒಂದು ಹಾಲ್ ಇದೆ, ಇಂಡೋರಲ್ಲಿ ಮಾಡಿರುವಂಥದ್ದು. ಮಕ್ಕಳು ಬಿಸಿಲಲ್ಲಿ ರಿಸ್ಕೆ ತಗೊಳ್ಳೋ ಹಾಗಿಲ್ಲ, ಯಾಕಂದರೆ ನೋಡ್ಬೋದು ನೀವು ಮಕ್ಕಳಿಗೆ ಬೇಕಾದಂತಹ ಎಲ್ಲ ಆಟದ ಚಟುವಟಿಕೆಗಳು ಕೂಡ ಕೂಡ ಈ ಶಾಲೆಯ ಒಳಗಡೆನೆ ಮಾಡ್ಬೋದು. ಅದೇ ರೀತಿ ನೋಡಿ, ಈಗ ಇಲ್ಲಿ ಅಡ್ಮಿಷನ್ ಆಗುವಂಥ ಮಕ್ಕಳಿಗೆ ಯೂನಿಫಾರಮ್ ಕಡ್ಡಾಯವಾಗಿ ಎಲ್ಲ ಶಾಲೆಯಲ್ಲೂ ಇರು ಇರುತ್ತದೆ. ಅದೇ ರೀತಿ ಈ ಶಾಲೆಯ ಯೂನಿಫಾರಮ್ನ ಒಂದು ಡಿಸೈನ್ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ನಿಮ್ಮ ಮಕ್ಕಳು ಇಲ್ಲಿ ಅಡ್ಮಿಷನ್ ಆಗ್ತು ಅಂತಂದರೆ ಈ ಥರ ಯೂನಿಫಾರಮ್ನ ಹಾಕ್ಕೊಂಡು ಈ ಶಾಲೆಗೆ ಬರ್ತಾರೆ. ನೋಡಿ, ಎಲ್ಲ ರೀತಿಯ ಆಟದ ಚಟುವಟಿಕೆಗಳು ಇಂಡೋರಲ್ಲಿ ಮಾಡಿರುವಂಥದ್ದು. ಯಾವುದೇ ರೀತಿಯಲ್ಲಿ ಬಿಸಿಲಲ್ಲಿ ರಿಸ್ಕ್ ತಗೊಳ್ಳೋದಿಲ್ಲ. ಆಟದ ಜೊತೆಗೆ ಪಾಠನೂ ಕೂಡ ಕಲಿಯುವಂತಹ ಅದ್ಭುತವಾಗಿ ವಿನ್ಯಾಸ ಮಾಡಿರುವಂತಹ ರೈನ್ಬೋ ಪ್ರೀ ಝೋನ್ ಸ್ಕೂಲಲ್ಲಿ ಈಗ ಇನ್ನು ದಾಖಲಾತಿ ಪ್ರಾರಂಭವಾಗಿರುವಂಥದ್ದು. ಇದು ಶಿರಾನಗರದ ದರ್ಗಾ ಸರ್ಕಲಲ್ಲಿ ಪ್ರಭು ಫ್ಯೂಯಲ್ ಪೆಟ್ರೋಲ್ ಬ್ಯಾಂಕ್ ಹಿಂಭಾಗ ಒಂದು ಮಾಡಿರುವಂತಹ ಒಂದು ಶಾಲೆ ಇದು. ನೋಡ್ಬೋದು, ಇನ್ನು ಸಾಕಷ್ಟು ರೀತಿಯಲ್ಲಿ ಇದ್ದಾರೆ. ಅದೇ ಉತ್ತಮ ಅನುಭವಿ ಟೀಚರ್ಸ್ ಕೂಡ ಇಲ್ಲಿ ಇರುವಂಥದ್ದು. ಅದು ಕೂಡ ಅವ್ರನ್ನೂ ಕೂಡ ಮಾತಾಡಿಸೋ ಒಂದು ಸಣ್ಣ ಪ್ರಯತ್ನನೂ ಕೂಡ ಮಾಡ್ತೇನೆ. ಹಾಗಾದರೆ ಬನ್ನಿ, ಈಗ ಇನ್ನೊಂದು ಮತ್ತೊಮ್ಮೆ ಎಲ್ ಕೆ ಜಿ ಮತ್ತು ಯು ಕೆ ಜಿಗೆ ಕ್ಲಾಸ್ ರೂಮ್ಸ್ ಹೇಗೆಲ್ಲ ಇದ್ದಾವೆ ಅಂತ ತೋರಿಸ್ತಾ ಹೋಗ್ತೀನಿ. ಪ್ರಾರಂಭವಾದ ಒಂದೇ ವರ್ಷದಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ಒಂದು ಪಡೀತದೆ ಇದು. ಬೆಂಗಳೂರಲ್ಲಿ ಒಂದು ಅವಾರ್ಡ್ ಕೂಡ ಈ ಶಾಲೆ ತಗೊಳುತ್ತೆ. ಅತ್ಯುತ್ತಮವಾಗಿ ಇದು ಅಂದರೆ ಆ ವಿದ್ಯಾರ್ಥಿಗಳಿಗೆ ಬೇಕಾದಂತಹ ಎಲ್ಲ ಅನುಕೂಲಗಳನ್ನ ಮಾಡಿದ್ದಾರೆ, ಉತ್ತಮ ಶಿಕ್ಷಣ ಕೊಟ್ಟಿದ್ದಾರೆ ಅನ್ನೋ ಉದ್ದೇಶದಲ್ಲಿ ಪ್ರಶಸ್ತಿ ಪಡೆದಿರುವಂಥದ್ದು. ನೋಡಿ, ಇದು ಕೂಡ ಎಲ್ ಕೆ ಜಿ ಅಥವಾ ಯು ಕೆ ಜಿಯ ವಿದ್ಯಾರ್ಥಿಗಳು ಕೂತ್ಕೊಂಡು ಪಾಠ ಕೇಳುವಂಥ ಜಾಗ ಎಷ್ಟು ಅದ್ಭುತವಾಗಿ ಇದೆ ಅಂತ ಅಂತಂದ್ರೆ, ನಮ್ಮ ಟೈಮಲ್ಲಿ ಯಾಕೆ ಇಂಥ ಶಾಲೆಗಳು ಇರಲಿಲ್ಲ ಅನ್ನೋದೊಂದು ಬೇಜಾರಾಗ್ತಿದೆ. ನೋಡಿ, ಮಕ್ಕಳು ಈ ರೀತಿಯಲ್ಲಿ ದೊಡ್ಡ ವಿದ್ಯಾರ್ಥಿಗಳು ಕಾಲೇಜಲ್ಲಿ ಕೂತ್ಕೊಂಡು ಹೀಗೆ ಪಾಠ ಕೇಳುವಂಥ ವ್ಯವಸ್ಥೆ ಈಗ ನಮ್ಮ L K G U K G ಮಕ್ಳಿಗೂ ಕೂಡ ಇರುವಂಥದ್ದು. ಅದೃಷ್ಟ ಮಾಡಿರ್ಬೇಕು ಇಂಥ ವಿದ್ಯಾಭ್ಯಾಸನ ಪಡ್ಕೊಳ್ಳೋಕ್ಕೆ. ಸೊ ಬನ್ನಿ, ಈ ಶಾಲೆಯಲ್ಲಿ ಇನ್ನೆಲ್ಲ ಏನಿದೆ, ಆ ಮಕ್ಕಳು ಇಷ್ಟಪಡೋದೇನು, ಪಾಠದ ಜೊತೆಗೆ ಇವೆಲ್ಲ ಆಕ್ಟಿವಿಟೀಸ್ಗಳಿದ್ರೆ ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಒಳ್ಳೆ ನಾಲೆಡ್ಜ್ ಬರುತ್ತೆ ಅಂತ ಎಲ್ಲನೂ ಕೂಡ ಹೇಳ್ತಾರೆ. ಈ ಶಾಲೆಯಲ್ಲಿ ಇರುವಂತಹ ಮುಖ್ಯವಾದಂತಹ ಜಾಗ ಅಂತ ಅಂದ್ರೆ ನಾನಿರುವಂಥ ಜಾಗ ಇದು ಮೌಂಟಿಸರಿ ಲ್ಯಾಬ್ ಅಂತ ಹೇಳ್ತಾರೆ. ಪುಸ್ತಕದಲ್ಲಿ ಬರುವಂತಹ ಎಲ್ಲ ಪಠ್ಯಕ್ರಮಗಳನ್ನ ಪ್ರಾಕ್ಟಿಕಲ್ ಆಗಿ ಮಕ್ಕಳಿಗೆ ತೋರಿಸುವಂತ ಒಂದು ಜಾಗ ಇದು. ಇಲ್ಲಿ ನೋಡ್ಬೋದು ನೀವು, ಆ ನೋಡಿ ಇಲ್ಲಿ ಒಂದು ಮನುಷ್ಯನ ಚಿತ್ರ ಇದೆ. ಇದರಲ್ಲಿ ಈ ಮಕ್ಕಳಿಗೆ ಈಸಿಯಾಗಿ ಇದೇನು ಅಂತ ಅಂದ್ರೆ ತಲೆ ಅನ್ಬೇಕು. ಹೀಗೆ ಪ್ರಾಕ್ಟಿಕಲ್ ಆಗಿ ಮಕ್ಕಳಿಗೆ ಹೇಳುವಂತ ಒಂದು ವ್ಯವಸ್ಥೆ ಇಲ್ಲಿ ಆಗಿರೋವಂಥದ್ದು. ಇದು ಏನು ಅಂತ ಅಂದ್ರೆ ಕೈ, ಇದು ಹೊಟ್ಟೆ ಭಾಗ. ಹೀಗೆ ಮಕ್ಕಳಿಗೆ ಅದನ್ನ ಇಂಗ್ಲೀಷಲ್ಲಿ ಆಂಗ್ಲ ಭಾಷೆಯಲ್ಲಿ ಅರ್ಥ ಆಗೋ ರೀತಿಯಲ್ಲಿ ಹೇಳಿ ಆ ಅರ್ಥ ಮಾಡಿಸುವಂಥ ಇದೊಂದು ಜಾಗ. ಬಹಳ ಉತ್ತಮ ಉತ್ತಮವಾದ ರೀತಿಯ ವ್ಯವಸ್ಥೆ ಕೂಡ ಇಲ್ಲಿರುವಂಥದ್ದು. ನೋಡಿ, ಆ ಒಂದು ಶರ್ಟ್ ಬಟನ್ದು ಕಿತ್ಕೊಂಡು ಹೋಯ್ತು ಅಂತ ಅಂದ್ರೆ ಈ ಸಣ್ಣ ಸಣ್ಣ ಮಕ್ಕಳಿಗೆ ಆ ನಾಲೆಡ್ಜ್ ಕೂಡ ಕೊಡ್ತಾರೆ, ಬಟನ್ ಹಾಕೋದು ಹೆಂಗೆ ಅಂತ. ಇದು ಕೂಡ ಇದು ಈ ಮುಖಾಂತರ ತಿಳ್ಕೊಬೋದು. ಸೊ ಅದೇ ರೀತಿಯಲ್ಲಿ ಇಲ್ಲೆಲ್ಲ ಅದೇನು ಕೂಡ ಇರೋದು. ಈಗ ನಾವು ದೊಡ್ಡವರಾದ್ರೂ ಕೂಡ ನಮಗೆ ಒಂದು ಶೂಗೆ ಲೇಸ್ ಕಟ್ಟಕ್ಕೆ ಕಷ್ಟ ಆಗೋದು. ಸೊ ಈಗಿಂದನೇ ಮಕ್ಕಳಿಗೆ ಇದ್ರ ಅನುಭವನೂ ಕೂಡ ಈ ಶಾಲೆಯಲ್ಲಿ ಹೇಳ್ಕೊಡ್ತಾರೆ. ಅದೇ ರೀತಿ ನೋಡ್ಬೋದು, ಈ ಟೋಟಲಿ ಈ ಮಾಂಟೆಸರಿ ಲ್ಯಾಬ್ ಅಂತ ಏನು ಮಾಡಿದಾರಲ್ಲ, ಇದೆಲ್ಲನೂ ಕೂಡ ಪ್ರಾಕ್ಟಿಕಲ್ ಆಗಿ ತೋರಿಸೋವಂಥ ಮಕ್ಕಳಿಗೆ ಜಾಗ. ಆಮೇಲೆ ನಾವು ಯೂನಿಫಾರ್ಮ್ ಹಾಕಿದಾಗ ನಾವು ಯಾವ ರೀತಿ ಇಲ್ಲಿ ಗುಂಡಿ ಹಾಕಬೇಕು ಶರ್ಟ್ಗೆ, ಯೂನಿಫಾರ್ಮ್ಗೆ ಅನ್ನೋದ್ರ ಬಗ್ಗೆನೂ ಮಾಹಿತಿ ಕೊಡ್ತಾರೆ. ಪಠ್ಯಕ್ರಮದಲ್ಲಿ ಬರುವಂಥ ಕೆಲವು ವಿಚಾರಗಳು ಪ್ರಾಕ್ಟಿಕಲ್ ಆಗಿ ತೋರಿಸುವಂಥ ಲ್ಯಾಬ್ ಇದು. ಇದು ಇರುವಂಥದ್ದು ರೈನ್ಬೋ ಝೋನ್ ಪ್ರೀ ಸ್ಕೂಲಲ್ಲಿ. ಸೊ ಇನ್ನೂ ಅದ್ಭುತವಾಗಿರುವಂಥ ವ್ಯವಸ್ಥೆ ಕೂಡ ಹಿಂದೆ ಮಾಡಿದ್ದಾರೆ. ಬನ್ನಿ ನೋಡೋಣ. ಇಲ್ಲಿ ಪ್ರತಿಯೊಬ್ಬರು ಮಕ್ಕಳ ಶಾಲೆಯ ಅವಧಿ ಮುಗಿದ ನಂತರ ಈಗೇನು ಪೇರೆಂಟ್ಸ್ಗೆ ವೇಟಿಂಗ್ ಮಾಡ್ತಾರೆ. ಸೊ ಈ ವೇಟಿಂಗ್ ಸೆಕ್ಷನ್ ಇದು. ಶಾಲೆ ಮುಗಿದ ನಂತರ ಆ ಶಾಲೆಯ ಕೊಠಡಿಯಿಂದ ಈ ವೇಟಿಂಗ್ ಸೆಕ್ಷನ್ಗೆ ಬಂದು ಮಕ್ಕಳು ಕುತ್ಕೊಂತಾರೆ. ಇಲ್ಲಿ ಟಿ ವಿ ಕೂಡ ಆನ್ ಆಗಿರೋವಂಥದ್ದು, ಕಾರ್ಟೂನ್ಸ್ ಇಂತಹ ಮಕ್ಕಳಿಗೆ ಇಷ್ಟ ಆದಂತಹ ಒಂದು ವಿಡಿಯೋನ ಇಲ್ಲಿ ಪ್ಲೇ ಮಾಡ್ತಾರೆ. ಆ ಪೇರೆಂಟ್ಸ್ ಬರೋವರೆಗೂ ಆ ಮಕ್ಕಳು ಇದನ್ನ ವಾಚ್ ಮಾಡ್ತಾರೆ. ಇದು ಕೂಡ ಅದ್ಭುತವಾಗಿ ಮಾಡಿರುವಂಥದ್ದು. ಶಾಲೆಯ ಒಳಭಾಗದಲ್ಲಿ ಏನೇನಿದೆ ಅಂತ ನೀವೆಲ್ಲ ನೋಡಿದ್ರಿ. ಸೊ ಈಗ ಇಂಡೋರಲ್ಲಿ ನಾನು ತೋರಿಸಿದೆ, ಈಗ ಔಟ್ಡೋರಲ್ಲಿ ನೋಡಿ ಮಕ್ಕಳಿಗೆ ಆಟ ಆಡೋಕೆ ಬೇಕಾದಂತಹ ಎಲ್ಲ ಮೆಟೀರಿಯಲ್ಗಳು ಇಲ್ಲಿದ್ದಾವೆ. ಆ ಸಣ್ಣ ಪುಟ್ಟವಾಗಿ ಏನು ಆಟ ಆಡಬೇಕು ಮಕ್ಕಳು ಇಷ್ಟಪಡುವಂಥ ಐಟಮ್ಗಳನ್ನ ಇಲ್ಲಿ ಒಂದು ಔಟ್ಡೋರಲ್ಲಿ ಮಾಡಿರುವಂಥದ್ದು. ಸೊ ಇಲ್ಲಿ ನೋಡ್ಬೋದು, ಇಲ್ಲೂ ಕೂಡ ಮಕ್ಕಳು ಆಟ ಆಡ್ತಾರೆ. ಅಲ್ಲಿ ಪಾರ್ಕ್, ಮಿನಿ ಪಾರ್ಕ್ ವ್ಯವಸ್ಥೆನೂ ಮಾಡಿದ್ದಾರೆ.
ಅದೇ ರೀತಿ ನೋಡಿ, ಉತ್ತಮವಾದಂಥ ರೀತಿಯಲ್ಲಿ ಶೌಚಾಲಯ ಇಲ್ಲೇನು ಕಾಣಿಸ್ತಾ ಇದೆ ರೂಮು, ಅದು ಶೌಚಾಲಯ. ಅಲ್ಲೂ ಕೂಡ ಮಕ್ಕಳು ಅದನ್ನು ಯೂಸ್ ಮಾಡೋಕೆ ಬೇಕು ಅಂತಲೇ ಮಾಡಿರುವಂಥದ್ದು. ಸೊ ವಿಶೇಷ ಏನಪ್ಪ ಅಂತ ಅಂದರೆ ಎಲ್ಲ ಪಠ್ಯಕ್ರಮ ಮತ್ತು ಆಟದ ಜೊತೆಗೆ ಸ್ವಿಮ್ಮಿಂಗ್ ಪೂಲ್ ಕೂಡ ಮಾಡಿರುವಂಥದ್ದು. ಈಗ ನೋಡ್ಬೋದು, ಆ ಭಾಗದಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ. ಸೊ ಎಷ್ಟು ಅದ್ಭುತವಾಗಿ ಮಕ್ಕಳು ತಮ್ಮ ಟೀಚರ್ಸು ಪೇರೆಂಟ್ಸು ಜೊತೆಯಲ್ಲಿ ಸ್ವಿಮ್ಮಿಂಗ್ ಮಾಡ್ತಿರುವಂಥ ದೃಶ್ಯ ಈಗ ನಿಮಗೆ ತೋರಿಸ್ತಾ ಇದ್ದೀವಿ. ಶಾಲೆಯಲ್ಲಿರುವಂತಹ ಎಲ್ಲ ವ್ಯವಸ್ಥೆನ ನಿಮ್ಮ ಮುಂದೆ ತರುವಂಥ ಪ್ರಯತ್ನ ನಾವು ಮಾಡಿದ್ದೀವಿ. ನಿಮ್ಮ ಮಕ್ಕಳಿಗೆ ಈ ಶಾಲೆಯಲ್ಲಿ ದಾಖಲೆ ಮಾಡಬೇಕಂತಂದರೆ ಈ ಶಾಲೆಗೆ ಭೇಟಿ ನೀಡಿ. ನೀವು ಕೂಡ ಎಲ್ಲ ವಾತಾವರಣವನ್ನು ನೋಡಿ ನಿಮ್ಮ ಮಕ್ಕಳನ್ನ ದಾಖಲಿಸಿ. ಯಾಕಂದರೆ ದಾಖಲಾತಿ ಪ್ರಾರಂಭವಾಗಿದೆ. ರೈನ್ಬೋ ಝೋನ್ ಪ್ರೀ ಸ್ಕೂಲ್ನಲ್ಲಿ ದಾಖಲಾತಿ ಪ್ರಾರಂಭವಾಗಿರುವಂಥದ್ದು. ಸೊ ಹಿಂದೆ ಭೇಟಿ ಕೊಡಿ. ದರ್ಗಾ ಸರ್ಕಲಲ್ಲಿರುವಂತಹ ಪ್ರಭು ಪೆಟ್ರೋಲ್ ಬ್ಯಾಂಕ್ ಹಿಂಭಾಗನೇ ಈ ಶಾಲೆ ಇರುವಂಥದ್ದು. ಹೆಚ್ಚಿನ ಮಾಹಿತಿಗಾಗಿ ಈ ಫೋನ್ ನಂಬರ್ಗೆ ಸಂಪರ್ಕಿಸಿ.